ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ಊರ ಜನರ ಬದುಕನು ಉದ್ಧರಿಸಿದ ದೇವರು, ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ಬಡವರ ಬಂಧುಗಳು ಕರುಣೆಯ ಕಡಲವರು, ಬಡವರ ಬಂಧುಗಳು ಕರುಣೆಯ ಕಡಲವರು, ಅನ್ಯಾಯದಲ್ಲಿ ಬದುಕುವ ಜನರಿಗೆ ಎಡೆಯಿಡದ ನಮ್ಮ ದೇವರು, ನಮ್ಮೂರ ಯಜಮಾನರು, ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು, ನಮ್ಮ ಯಜಮಾನರು, ನಮ್ಮ ಯಜಮಾನರು.
ನನ್ನ ಮಡದಿ ಸುಮಂಗಲ ಇನ್ನೂ ತನಕ ದೇವಸ್ಥಾನಕ್ಕೆ ಹೋದವಳು ಬಂದಿಲ್ಲ. ಎಲ್ಲಿಗೆ ಹೋಗಿರ್ಬೋದು ಇಷ್ಟೊತ್ತಿನ ತನಕ?
ರೀ ಸ್ವಾಮಿ, ತೆಗೆದುಕೊಳ್ಳಿರಿ ದೇವರ ಪ್ರಸಾದ.
ಏ ಸುಮಂಗಲ, ಅಲ್ವೇ, ಪ್ರತಿನಿತ್ಯ ನೀನು ದೇವಸ್ಥಾನಕ್ಕೆ ಹೋಗ್ತೀಯ, ಪೂಜೆ ಪುರಸ್ಕಾರ ನೈವೇದ್ಯನ ಸಲ್ಲಿಸಿ ಬರ್ತೀಯ. ಆ ಭಗವಂತನಲ್ಲಿ ಏನೇ ಬೇಡ್ಕೊಳ್ತೀಯ?
ನೋಡಿ, ಶ್ರೀ ಬೇಟೆ ವೀರ ಲಕ್ಷ್ಮೀ ವೆಂಕಟೇಶ ದೇವರು ನಮ್ಮ ಮನೆಯ ದೇವರು. ಮಂತ್ರಾಲಯ ಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ಮನೆತನದ ಗುರುಗಳು. ತಾಯಿ ಜಗನ್ಮಾತೆ ಜಗದೋದ್ಧಾರಿಣಿ ನವದುರ್ಗ ನಮ್ಮ ಮನೆತನದ ಕುಟುಂಬದಿಂದ ನಡೆದು ಬಂದಂತಹ ತಾಯಿ. ಇಂತಹ ದೇವರನ್ನ ನಿತ್ಯ ಪೂಜೆ ಮಾಡುವುದು ನಮ್ಮ ಮನೆತನದ ಧರ್ಮ. ದೇವರು ನಮಗೆ ಯಾವುದಕ್ಕೆ ಕೊರತೆ ಮಾಡಿದ್ದಾನೆ ಹೇಳಿ?
ಅರಮನೆಯಂತಹ ಮನೆ, ಸುತ್ತ 40 ಹಳ್ಳಿಗೆ ನೀವೇ ನ್ಯಾಯಾಧೀಶರು. 1000 ವರ್ಷ ಕುಳಿತು ಉಂಡರೂ ಸವಿಯಲಾರದಷ್ಟು ಸಂಪತ್ತು, ಸಾವಿರಾರು ಎಕರೆ ಭೂಮಿಯ ಒಡೆಯರು ನೀವು. ಲಕ್ಷಾಂತರ ಜನರ ಪ್ರೀತಿ ಗಳಿಸಿದ ಭಾಗ್ಯವಂತರು ನೀವು. ನಿಮ್ಮಂತಹ ಪುಣ್ಯವಂತ ಗಂಡನನ್ನ ನಾನು ಪಡೆದುಕೊಂಡದ್ದು ನನ್ನ 7 ಜನ್ಮದ ಪುಣ್ಯವೆಂದು ತಿಳಿದುಕೊಂಡಿದ್ದೇನೆ. ಇಷ್ಟೆಲ್ಲ ಕೊಡುಗೆ ನೀಡಿದ ನಮ್ಮ ಮನೆಯ ದೇವರನ್ನ ನಿತ್ಯ ಪೂಜಿಸುವುದು ತಪ್ಪೇ?
ಛೇ ಛೇ, ನಾನು ತಪ್ಪು ಅಂತ ಎಲ್ಲಿ ಹೇಳಿದೆಳು? ಅಲ್ಲ, ಅದರಲ್ಲಿಯೂ ನೀನು ಹಿರಿಯರ ಸಂಪ್ರದಾಯವನ್ನ ಅಳವಡಿಸಿಕೊಂಡು ಇನ್ನೂ ತನಕ ಅದನ್ನ ಬೆಳೆಸ್ಕೊಂಡು ಬಂದಿದೆಯಲ್ಲ, ಇದಕ್ಕೆ ನನ್ನ ಮನಸ್ಸು ತುಂಬ ಖುಷಿ ಪಡ್ತಾ ಇದೆ. ಆದರೆ ಪ್ರತಿನಿತ್ಯ ಹೋಗಿ ನೀನು ಪೂಜೆ ಪುರಸ್ಕಾರದ ಜೊತೆಗೆ ನೈವೇದ್ಯ ಅಭಿಷೇಕ ಮಾಡಿಸ್ತೀಯಲ್ಲ, ಅದಕ್ಕೆ ಕೇಳಿದೆ ನೀನೇನಾದರೂ ಹರಕೆ ಹೊತ್ಕೊಂಡಿದೀಯಾ ಏನು ಅಂತ.
ದೇವರು ನಮಗೆ ಯಾವುದಕ್ಕೆ ಕೊರತೆ ಮಾಡಿದ್ದಾನೆ ಹೇಳಿ? ಆದರೆ ಈ ಹೆಣ್ಣಿನ ಜನ್ಮಕ್ಕೆ ಸಂತಾನದ ಭಾಗ್ಯ ನೀಡಲಿಲ್ಲ. ಆ ದೇವರ ದಯೆಯಿಂದ ನಮಗೊಂದು ಮಗುವಾದರೆ 11 ವರ್ಷ ತಪ್ಪದೆ ನಿತ್ಯ ದೇವರಿಗೆ ತುಪ್ಪದ ಅಭಿಷೇಕ ಮಾಡುತ್ತೇನಂತ ಹರಕೆ ಹೊತ್ತಿದ್ದೇನೆ.
ನೋಡು ಸುಮಂಗಲ, ಈ ಹರಕೆಯನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕು. ಯಾಕಂತ ಕೇಳಿದ್ರೆ ಆ ಭಗವಂತ ನಮಗೆ ಮಕ್ಕಳನ್ನ ಕೊಡೋದಾಗಿದ್ರೆ ಅವನಾಗೆ ಕೊಡ್ಲಿ. ಕಾಡಿ ಬೇಡಿ ಅಭಿಷೇಕ ನೈವೇದ್ಯ ಮಾಡಿ ನೀನು ಅವರಿಂದ ವರವಾಗಿ ಮಕ್ಕಳನ್ನ ಪಡೆಯೋದು ಬೇಡ. ಹಾಗೇನಾದರೂ ವರಪ್ರಸಾದವಾಗಿ ಪಡೆದಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಹೇಗೆ ಬೆಳೀತಾರೋ ಯಾರಿಗೆ ಗೊತ್ತು. ಅವನು ಒಳ್ಳೆಯವನು ಆಗ್ಬೋದು, ಕೆಟ್ಟವರು ಆಗ್ಬೋದು. ಅದಕ್ಕಾಗಿ ಕಾಡಿ ಬೇಡಿ ಮಕ್ಕಳನ್ನ ಪಡೆಯೋದನ್ನ ಇಲ್ಲಿಗೆ ನಿಲ್ಲಿಸಿಬಿಡು. ಮಕ್ಕಳನ್ನ ಪಡಿಬೇಕಾದ್ರೂ ಕೂಡ ನಾವು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು ಅಷ್ಟೇ.
ನಮಗೆ ಮಗು ಆಗಲಿಲ್ಲ ಅಂತ ನಾನು ಚಿಂತೆ ಮಾಡುತ್ತಿದ್ದರೆ ನಿಮಗೆ ಜನಸೇವೆಯ ಚಿಂತೆ. ನನ್ನ ಬಗ್ಗೆ ನಿಮಗೆ ಕಾಳಜಿನೇ ಇಲ್ಲ.
ಚಿಚಿ, ಕೋಪ ಮಾಡ್ಕೋಬೇಡ. ಈ ಮಕ್ಕಳ ಬಗ್ಗೆ ನಿನಗೆಷ್ಟು ನೋವು ಆಗ್ತಾ ಇದೆಯೋ ನನಗೂ ಆಗ್ತಾ ಇದೆ. ಆದ್ರೆ ಏನ್ ಮಾಡೋಣ, ನಮಗೆ ಆ ಭಗವಂತ ಮಕ್ಕಳ ಭಾಗ್ಯನ ಕೊಡ್ಲಿಲ್ಲ ಅಂತ ಸಮಾಜ ಸೇವೆಯನ್ನ ಜನಸೇವೆಯನ್ನ ಮಾಡೋದನ್ನ ನಿಲ್ಲಿಸಬೇಕಾಗುತ್ತಾ ಹೇಳು? ನಿಲ್ಲಿಸೋದಕ್ಕಾಗಲ್ಲ ತಾನೇ. ಈ ನಾಡಗೌಡರ ಮನೆತನದ ಧ್ಯೇಯ ಧೋರಣೆಗಳು ಏನು ಅನ್ನೋದು ನಿನಗೂ ಚೆನ್ನಾಗಿ ಗೊತ್ತು. ಈ ಸುತ್ತ 40 ಹಳ್ಳಿಗಳಿಗೆ ಈ ನಾಡಗೌಡರ ಮನೆತನವೇ ನ್ಯಾಯಾಲಯ, ಇದರ ಯಜಮಾನರೇ ನ್ಯಾಯಾಧೀಶರು.
ಹಸಿದು ಅಂತ ಬಂದವರಿಗೆ ಅನ್ನ ಕೊಡುವುದು ನಮ್ಮ ಧರ್ಮ. ಬಟ್ಟೆ ಇಲ್ಲದೆ ಬಂದವರಿಗೆ ಬಟ್ಟೆ ನೀಡೋದು ನಮ್ಮ ಕರ್ತವ್ಯ. ಯಾರೇ ಆಗ್ಲಿ, ಮದುವೆ ಮುಂಜಿ ಮಸಣಕ್ಕೆ ಅಂತ ಬಂದವರಿಗೆ ನಿತ್ಯ ದಾನ ಮಾಡೋದು ನಮ್ಮ ಕಾಯಕ. ಅದು ಅಲ್ಲದೆ ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ ಅಂತ ತಿಳಿದು ಈ ನಾಡಗೌಡರ ಮನೆತನ ಅನ್ನ ದಾಸೋಹನ ಇಟ್ಕೊಂಡಿದೆ. ಪ್ರತಿನಿತ್ಯ ಸಾವಿರಾರು ಜನರು ಬಂದು ಆ ಅನ್ನ ದಾಸೋಹದಲ್ಲಿ ಬಂದು ಊಟ ಮಾಡಿ ಹೋಗ್ತಾರೆ. ಊಟ ಮಾಡಿ ಹೋಗ್ಬೇಕಾದ್ರೆ ಈ ನಾಡಗೌಡರ ಮನೆತನವನ್ನ ಆಶೀರ್ವಾದಿಸಿ ಹೋಗ್ತಾರೆ. ಸಾಕು, ಅಷ್ಟಿದ್ರೆ ಸಾಕು. ಈ ಮಕ್ಕಳಿಲ್ಲ ಎನ್ನುವಂತಹ ಕೊರಗನ್ನ ಬಿಟ್ಟು ಬಿಡು. ಜನಸೇವೆಯನ್ನ ಮಾಡಿಕೊಂಡು ಹಾಯಾಗಿ ಸುಖವಾಗಿರೋಣ.
ಆಯಿತು ಅಂದರೆ ನೀವು ಚಿಂತೆ ಮಾಡಬೇಡ ಅಂದ ಮೇಲೆ ನಾನು ಯಾಕೆ ಚಿಂತೆ ಮಾಡಲಿ? ಬೆಳಗ್ಗಿನಿಂದ ಕಾಫಿ ಕೂಡ ಕುಡಿದಿಲ್ಲ. ಕಾಫಿ ತರ್ತೀನಿ, ಕುಳಿತುಕೊಳ್ಳಿ ಅಂದರೆ.
ಸರಿ, ಒಂದು ಲೋಟ ಕಾಫಿ ಬೇಗ ತೆಗೆದುಕೊಂಡು.
ನಮಸ್ಕಾರ ರೀ ಬುದ್ಧಿ.
ಏ ನಮಸ್ಕಾರ. ಯಾಕೋ ಕೆಂಚ, ಅಪರೂಪಕ್ಕಾಗಿ ನಮ್ಮ ಮನೆ ಕಡೆಗೆ ಬರ್ತಾ ಇದೀಯಾ? ಏನು ವಿಷಯ?
ನಮ್ಮ ಮಗನ್ನ, ಒಂದೇ ಒಂದು ಇದ್ದ ಮಗನ್ನ ನಾನು MBBS ಕಲ್ಸಾಕತ್ತೀನ್ರಿ. ಇದ್ದ ಒಬ್ಬಳು ಹೆಂಡ್ತು ನಾನು ಸೇರಿ ನಾವಿಬ್ಬರು ಈ ಮನೆಯಾಗ ನಿಮ್ಗೆ ದಗ್ದ ಮಾಡಿದೀವ್ರಿ. ಇಷ್ಟು ವರ್ಷ ದಗ್ದ ಮಾಡಿದ್ರಿ. ಆದ್ರೆ ಏನು ಮಾಡೋದು, ನನ್ನ ಮಗ ಒಬ್ಬನೇ ಒಬ್ಬನ ಮಗನನ್ನು ನಾನು MBBS ಕಲಿಸ್ಬೇಕಂತ ಬಹಳ ಪ್ರಯತ್ನ ಪಟ್ಟೇನ್ರಿ. ಇದ್ದ ಮನಿ ಹೊಲ ಎಲ್ಲಾನು ಬ್ಯಾಂಕಿಗೆ ಅಡವು ಮಾಡಿಕೊಟ್ಟೇವ್ರಿ. ಆದ್ರೆ ಏನು ಮಾಡೋದ್ರಿ, ಆದರೂ ಮತ್ತೊಂದು 50,000 ಬೇಕಂತ ಹೇಳ್ಯಾನ್ರಿ ನನ್ನ ಮಗ. ಧಾರವಾಡದಿಂದ ನಿನ್ನೆ ಫೋನ್ ಮಾಡ್ಯಾನ್ರಿ. ಆದ್ರೆ ಏನು ಮಾಡೋದ್ರಿ, ಹೇಗಾದರೂ ಮಾಡಿ ನನಗೆ ಒಂದು 50,000 ನೀವು ಕೊಟ್ರೆ ನನಗೆ ಉಪಕಾರ ಆಗ್ತೈತ್ರಿ ದಣಿಯಾರ. ಹೇಗಾದರೂ ಮಾಡಿ ನನಗೆ ಇದು ಮಾಡ್ರಿ ದಣಿಯಾರ.
ಏ ಕೆಂಚ, ಯಾಕೋ ನೀನು ಅಳ್ಬೇಕು?
ಅಳೋದಲ್ರಿ ದಣಿಯಾರ, ಹೇಗೆ ಮಾಡಿ ಕಳಿಸ್ರಿ.
ಈ ನಾಡಗೌಡ ನಂಜುಂಡಿ ಇರೋ ತನಕ ನಮ್ಮೂರಲ್ಲಿ ಯಾರು ಕಣ್ಣೀರನ್ನ ಹಾಕಬಾರ್ದು. ನಿನ್ನ ಮಗನಿಗೆ ವಿದ್ಯಾಭ್ಯಾಸಕ್ಕಾಗಿ 50,000 ಕೊಡೋ ಮಾತು ದೊಡ್ಡದಲ್ಲ ನಂಜುಂಡಿ.
ಅಲ್ಲ ಕೆಂಚ, ನೀನು ಮತ್ತು ನಿನ್ನ ಹೆಂಡತಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸೋರು.
ಆಯ್ತು ರೀ ಬುದ್ಧಿ. ಹೌದು ಬುದ್ಧಿ.
ದಿನ ಬೆಳಗಾದ್ರೆ ನಿನ್ನ ಹೆಂಡತಿ ಹತ್ತಾರು ಮನೆಗೆ ಕಸರ ಮುಸುರೆ ತೆಗೆದು ಏನೋ ಕೈಲಾದ ಸಂಪಾದನೆ ಮಾಡ್ತಾಳೆ.
ಹೌದು ಬುದ್ಧಿ.
ಮತ್ತೆ ನೀನು ಸಂತೆಗೆ ಹೋಗಿ ಮೂಟೆ ಹೊತ್ತು ದುಡ್ಕೊಂಡು ಬರ್ತೀಯ.
ಹೌದು ಬುದ್ಧಿ.
ಅಂಥದ್ರಲ್ಲಿ ನಿನ್ನ ಮಗನನ್ನ MBBS ತನಕ ಓದಿಸಿದೀಯ ಅಂದ್ರೆ ನಿನ್ನ ಸಾಹಸನ ಮೆಚ್ಕೊಳ್ಬೇಕಾದದೆ.
ಏನ್ ಮಾಡೋದ್ರಿ, ಕಷ್ಟಪಟ್ಟು ಬಿಡಿಸಿದ್ರಿ.
ನೋಡು, ನಿನ್ನ ಮಗ MBBS ಅಲ್ಲ, MD ತನಕ ಓದ್ಲಿ. 10 ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ಆ ಹಣನ ಈ ನಾಡಗೌಡ ನಂಜುಂಡಿ ಕೊಡ್ತಾನೆ.
ತಮ್ಮ ದೊಡ್ಡ ಮಾತ್ರಿ.
ಸುಮಂಗಲ, ಏ ಸುಮಂಗಲ,
ಬಂದೆ ಅಂದ್ರೆ ರೀ ಸ್ವಾಮಿ, ಏನು ಹೇಳಿ?
ನೋಡ್ ಸುಮಂಗಲ, ಈ ಕೆಂಚನ ಮಗ MBBS ಓದ್ತಾ ಇದ್ದಾನಂತೆ.
ನಮಸ್ಕಾರ ರೀ ಅವರ.
ಅವನಿಗೆ ವಿದ್ಯಾಭ್ಯಾಸಕ್ಕಾಗಿ 50,000 ಕೇಳೋದಕ್ಕೆ ಬಂದಿದ್ದಾನೆ. ಒಳಗಡೆ ಹೋಗಿ 50,000 ರೂಪಾಯಿನ ಅವ್ರಿಗೆ ತಂದು ಕೊಡು.
ಆಯಿತು ಅಂದರೆ
ಇಲ್ಲ ಅಂದ್ರ ಕಲಿಯೋದಿಲ್ಲ ಅಂತನ್ರಿ. ಏನ್ ಮಾಡೋದ್ರಿ ಬುದ್ಧಿ, ಏನ್ ಮಾಡೋದ್ರಿ?
ಕೆಂಚ, ಯೋಚನೆ ಮಾಡಬೇಡ, ಕಲಿಸು ನಿನ್ನ ಮಗನಿಗೆ. ಅವನು ಡಾಕ್ಟರ್ ಆಗಿ ಬರ್ಲಿ, ಜನ ಸೇವೆ ಮಾಡಬೇಕು. ಅದರಲ್ಲೂ ನಿನ್ನ ಸಾಹಸನ ಇಡೀ ಊರ್ ಜನ ಕೊಂಡಾಡ್ತಾರೆ.
ಏನ್ ಮಾಡೋದ್ರಿ, ಎಷ್ಟು ಕಷ್ಟಪಟ್ಟು ಕಲ್ಸ್ಯಾನ್ರಿ.
ಸ್ವಾಮಿ ತೆಗೆದುಕೊಳ್ಳಿ ಅಂದರೆ.
ಕೆಂಚ, ನಾನು ಹೇಳಿದ್ನಲ್ಲ, ಈ ನಾಡಗೌಡರ ಮನೆಯಲ್ಲಿ ಯಾರು ಕಣ್ಣೀರು ಹಾಕಬಾರ್ದು ಅಂತ.
ನನ್ನ ಕುಟುಂಬ ಮಕ್ಕಳು ಮರಿ ಎಲ್ಲ ತಮ್ಗೆ ಬಹಳ
ಇದರಲ್ಲಿ ಉಪಕಾರದ ಮಾತಿಲ್ಲ, ಇದು ನನ್ನ ಕರ್ತವ್ಯ, ಅದನ್ನ ನಾನು ಮಾಡ್ತಾ ಇದ್ದೀನಿ.
ಆಯ್ತ್ರಿ ಬುದ್ಧಿ.
ಹೋಗು.
ಅವ್ವಾರ
ಕೆಂಚ ಬಾಯಿ ತೆರೆಯಪ್ಪ.
ಬಡವರ ಬಂಧುಗಳು ಕರುಣೆಯ ಕಡಲವರು, ಬಡವರ ಬಂಧುಗಳು ಕರುಣೆಯ ಕಡಲವರು, ಅನ್ಯಾಯದಲ್ಲಿ ಬದುಕುವ ಜನರಿಗೆ ಎಡೆಯಿಡದ ನಮ್ಮ ದೇವರು, ನಮ್ಮೂರ ಯಜಮಾನರು, ನಮ್ಮೂರ ನ್ಯಾಯ ದೇವರು, ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು.
ಅವ್ವಾರ ನೀ ಯಾಕೆ ಬಾಯ ಹಾಕಿ?
ಕೆಂಚ ಕೆಂಚ ಕೆಂಚ,
ಓ ಬಂದೇನ್ರಿ.
ಕೆಂಚ, ನಿನ್ನ ಬಾಯಿಗೆ ಸಿಹಿಯನ್ನ ಮಾಡಿದ್ದೇನೆ. ಯಾಕೆ ಗೊತ್ತಾ? ನೋಡು ಕೆಂಚ, ನಮ್ಮ ಮನೆಗೆ ಯಾರೇ ಆಗಲಿ ಕಷ್ಟ ಅಂತ ಬಂದವರು ಮರಳಿ ಹೋಗುವಾಗ ಅವರ ಮನಸ್ಸು ಕಹಿಯಾಗಿ ಹೋಗಬಾರದು, ಸಿಹಿ ಮನಸ್ಸಿನಿಂದ ಹೋಗಬೇಕು. ನಿಮ್ಮ ಸಂತೋಷವೇ ನಮ್ಮ ಸಂತೋಷ. ಇದು ಈ ನಾಡಗೌಡರ ಮನೆತನದ ಪದ್ಧತಿ. ನೋಡು ಕೆಂಚ, ನಿನ್ನ ಮಗನನ್ನ ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿ ಕೀರ್ತಿ ಶಿಖರಕ್ಕೆ ಏರುವ ರೀತಿಯಲ್ಲಿ ಅವನನ್ನ ಉತ್ತಮ ಪರಿಣಿತಿಯನ್ನು ಪಡೆದುಕೊಂಡು ಬಾರಪ್ಪ.
ಶರಣು ಶರಣ್ರಿ ತಮ್ಮ ಕುಟುಂಬಕ್ಕೂ ತಮ್ಮ ಮನೆತನಕ್ಕೆ.
ಆಗಲಿ ಕೆಂಚ, ಒಳ್ಳೆಯದಾಗಲಿ ಕೆಂಚ.
ನಾನಿನ್ನು ಹೋಗಿ ಬರ್ತೇನೆ.
ಆಗಲಿ.
ಹೋಗಿ ಬಾ, ಒಳ್ಳೇದಾಗಲಿ. ಸುಮಂಗಲ, ನಾನು ಸ್ವಲ್ಪ ಅನ್ನದಾಸೋಹದ ಕಡೆ ಹೋಗಿ ಬರ್ತೀನಿ.
ಏನು ಅಂದರೆ? ಸರಿ, ಹೋಗಿ ಬನ್ನಿ.
ಕೆಂಚ, ಅವನನ್ನ ಯಾಕೆ ಕರ್ಕೊಂಡು ಬಂದಿದ್ರಿ?
ನಿನ್ನೆ ಕರ್ಕೊಂಡು ಬಾ ಅಂತ ಹೇಳಿದ್ರಲ್ಲ, ಇವನೇ ನೋಡ್ರಿ ನರಸ್ಯ, ಆ ಬಸಮ್ಮಳನ್ನ. ಇವನೇ ನೋಡ್ರಿ, ಆ ಬಸಮ್ಮಳನ್ನ ಕೂಲಿ ಕೆಲ್ಸಕ್ಕೆ ಹೋಗುವಾಗ ಬಲಾತ್ಕಾರ ಮಾಡಿದ್ನಲ್ರಿ, ಇವನೇ ನೋಡ್ರಿ.
ಮುಂದಕ್ಕೆ ಬಾರಲೆ ಮಗನ.
ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ದಣಿ.
ಎಲ್ಲಿ ಯಾರೆದುರು ನಿಂತು ಮಾತಾಡ್ತೀಯಲ್ಲ ಖಬರ್ ಐತನಲ್ಲ ಮಗನ ನಿನ್ಗ. ಸುತ್ತ 40 ಹಳ್ಳಿಗೆ ನ್ಯಾಯ ಕೊಡೋ ನ್ಯಾಯವಂತರ ಮನೆತನ ಇದು. ಈ ಮನೆತನದಲ್ಲಿ ನಿಂತ್ಕೊಂಡು ಸುಳ್ಳು ಬೊಗಳಿದೆ ಅಂದ್ರ ನಾಲಿಗೆಯಿಂದ ಸುಳ್ಳು ಸೀಳ್ಬಿಡ್ತೀನಿ ಮಗನ. ಪ್ರತ್ಯಕ್ಷ ಕಂಡವರ ಕಣ್ಣಲ್ಲಿ ಮಣ್ಣೆರಚೋದಕ್ಕೆ ಪ್ರಯತ್ನ ಪಡ್ತೀಯ ಕೆಂಚ. ಇಷ್ಟಕ್ಕೂ ಇವನು ಯಾರು?
ಇವನು ಆ ದೇಸಾಯರ ಮಗನ ಮನೆಯಲ್ಲಿ ಕೆಲಸದ ಮಾಡುವಂತ ಕೂಲಿ ಆಳ್ರಿ ಇವನು.
ಕೆಂಚ,
ಸರಿಯಾಗಿ ನಿಂತ್ಕೊಳ್ಳು.
ಇವತ್ತಿನ ನ್ಯಾಯಪೀಠ ಒಂದು ತೀರ್ಮಾನವನ್ನ ನೀಡ್ತಾ ಇದೆ. ಈ ಕೆಂಚನಿಗೆ, ಈ ಕರಿಯನಿಗೆ 10,000 ರೂಪಾಯಿ ದಂಡ ಹಾಗೂ ಇವನ ತಲೆಯನ್ನು ಬೋಳಿಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸುವಂತೆ ಆಜ್ಞೆ ಮಾಡ್ತಾ ಇದೆ.
ಆದಷ್ಟು ಬೇಗ ಇವನ ತಲೆ ಬೋಳಿಸಿ ಊರು ತುಂಬ ಮೆರವಣಿಗೆಗೆ ಹೊರಡಿಸಿ. ಇನ್ನೊಂದು ಕ್ಷಣ ಇವನು ನನ್ನ ಕಣ್ಣೆದುರಿಗೆ ನಿಲ್ಕೂಡ್ದು, ಕರ್ಕೊಂಡೋಗಿ ಅವನ್ನ.
ಆಯ್ತ್ರಿ ಧಣಿ.
ಸುಮಂಗಲ, ದಿನ ದಿನ ಕಳೆದ ಹಾಗೆ ಈ ಊರಿನಲ್ಲಿ ಇಂಥ ಕೆಟ್ಟ ಹುಳುಗಳು ಜಾಸ್ತಿ ಆಗ್ತಾನೆ ಇವೆ.
ಏನು ಅಂದ್ರೆ?
ಯಾಕೆ ಈ ರೀತಿ ಆಗ್ತಾ ಇದೀವಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಕೆಟ್ಟ ಹುಳುಗಳನ್ನೆಲ್ಲ ಮಟ್ಟ ಹಾಕಿದ್ರೆ ಮಾತ್ರ ಇನ್ನು ಬೇರೆ ಹುಳಗಳು ಸೃಷ್ಟಿಯಾಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು ಅಂದ್ರೆ.
ಸರಿ, ನಾನು ಆಗ್ಲೇ ಅನ್ನದಾಸೋಹದ ಕಡೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಕೆಂಚ ಅವರನ್ನ ಕರ್ಕೊಂಡು ಬಂದ, ವಾಪಸ್ ಬಂದೆ. ನಾನು ಅನ್ನದಾಸೋಹದ ಕಡೆ ಹೋಗಿ ಬರಲಾ?
ಏನು ಅಂದ್ರೆ, ಬೆಳಿಗ್ಗಿನಿಂದ ಇಡೀ ದಿನ ದಾನ ಧರ್ಮ ಪಂಚಾಯಿತಿ ಅಂತ ಇದೇ ಮಾಡ್ತೀರಾ. ಬೆಳಿಗ್ಗಿನಿಂದ ತಿಂಡಿ ಕೂಡ ತಿಂದಿಲ್ಲ. ಅಡಿಗೆ ಆಗಿದೆ ಅಂದರೆ ಬನ್ನಿ ಊಟ ಮಾಡಿ ಹೋಗಿವರಂತೆ.
ಸುಮಂಗಲ, ಒಂದು ಮಾತು ಹೇಳ್ತೀನಿ ಕೇಳು. ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದವರಿಗೆ ಊಟ ಮಾಡಿದ್ರೂ ಹೊಟ್ಟೆ ತುಂಬುತ್ತೆ, ಊಟ ಮಾಡದೇ ಇದ್ರೂ ಹೊಟ್ಟೆ ತುಂಬುತ್ತೆ ಗೊತ್ತಾ? ಅದೇ ಕೆಟ್ಟ ಕೆಲಸ ಮಾಡಿದವರಿಗೆ ಹೊಟ್ಟೆ ತುಂಬ ಊಟ ಮಾಡಿದ್ರೂ ಕೂಡ ಹಸುವೇನೇ ಇರುತ್ತೆ. ಅದಕ್ಕಾಗಿ ನಿನ್ನಂಥ ಸತಿ ನನ್ನ ಜೊತೆ ಇರಬೇಕಾದ್ರೆ ನನಗೂ ಕೂಡ ಹಸುವೆ ಅನ್ನೋದೇ ಇರೋದಿಲ್ಲ.
ಛೀ, ಹೋಗಿ ಅಂದರೆ ಸರಸ ಸಲ್ಲಾಪವೆಂದರೆ ನಿಮಗೆ ಸಿರಿ ಇದ್ದಂತೆ.
ನನಗೆ ಸಿಹಿ. ಈ ನನ್ನ ಸಿಂಗಾರ ನನ್ನ ಜೊತೆಯಲ್ಲಿರ್ಬೇಕಾದ್ರೆ ನನಗೆ ಪ್ರತಿದಿನ ಪ್ರತಿ ಕ್ಷಣವೂ ಸಿಹಿನೇ ಅಲ್ವೇ?
ನೀವು ಶೃಂಗಾರ ಮತ್ತೆ ನಾನು ಬಂಗಾರ.
ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ನಿನ್ನಂಥ ಭೂಪತಿ ಕೈ ಹಿಡಿದಾಗ, ನಿನ್ನಂಥ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಆಹಾ.
ಆಹಾ.